ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಫ್ರೈಡೇ. ಇವಾಗ ಟೈಮ್ ಬಂದು ಬೆಳಗ್ಗೆ 9:30 ಆಗ್ತಾ ಬಂದಿದೆ. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಗ್ಗೆ ಹೇಳಬೇಕು ಅಂದರೆ ಸ್ವಲ್ಪ ಫೀಲಿಂಗ್ ವ್ಲಾಗ್ ಅಂತಲೇ ಅನ್ಬೋದು, ಬಟ್ ಆದರೂ ಫೇಸಲ್ಲಿ ಸ್ಮೈಲ್ ಕಾಣಿಸ್ತಿದೆ. ಒಂಥರ ಸ್ವಲ್ಪ ಹ್ಯಾಪಿ, ಸ್ವಲ್ಪ ಬೇಜಾರು, ಓಕೆನಾ? ಈ ವಿಡಿಯೋ ಫುಲ್ಲು ನೋಡಿ, ಓಕೆನಾ? ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಇಲ್ಲಿ ಬಟ್ಟೆ ತೋರಿಸ್ತೀನಿ. ಇಲ್ಲಿ ಬಟ್ಟೆ ಒಂದು ನಿಮಿಷ ತೋರಿಸ್ತೀನಿ ತಡೀರಿ. ನೋಡಿ, ಇಲ್ಲಿ ಅಲ್ಲಿ ಬಟ್ಟೆ ಎಲ್ಲ ಹಾಕಿಟ್ಕೊಂಡಿದ್ದೀನಿ, ತೋರಿಸ್ತೀನಿ. ಬಟ್ಟೆ ಪ್ಯಾಕ್ ಮಾಡ್ತಾ ಇದ್ದೀನಿ. ಸ್ಪೆಷಲಿ ನಮ್ಮ ಬೇಬಿದು ಅಷ್ಟೇ ಇಲ್ಲಿ ಪ್ಯಾಕ್ ಮಾಡ್ತಾ ಇರೋದು.
ಇದು ನಂದು ಅಮ್ಮ, ಇದು ನಂದು.
ನಮ್ಮ ಬೇಬಿ ಎಲ್ಲಿಗೆ ಹೋಗ್ತಾಳೆ ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿ
ಅಚ್ಚು ಎಲ್ಲಿ ಹೋಗಚ್ಚು ಬಂದ.
ಶೇರ್ ಮಾಡ್ತಿದ್ದೀನಿ, ಓಕೆನಾ? ಎಲ್ಲಿಗೆ ಹೋಗ್ತೀಯ ಚಿನ್ನಿ? ಎಲ್ಲಿಗೆ ಹೋಗ್ತೀಯಾ? ಪಿಯಾ ಯಾರ ಮನೆಗೆ ಹೋಗ್ತೀಯಾ? ಸೊ ಏನಕ್ಕೆ ಅಂತ ಎಲ್ಲ ಹೇಳ್ತೀನಿ, ಓಕೆನಾ?
ಅಮ್ಮ, ಅಮ್ಮ ಬರ್ತೈತೆ ಕೇಕು.
ಹಾಂ,
ಅಮ್ಮ ಬರ್ತೈತೆ ಕೇಕು.
ಬರ್ತಡೇ ಕೇಕಾ? ಗಾಯ್ಸ್, ಎಲ್ಲರೂ ನಮ್ಮ ಬೇಬಿಗೆ ಬರ್ತಡೇ ಕೇಕ್ನ ಪಾರ್ಸೆಲ್ ಮಾಡಿ, ಓಕೆನಾ? ಸೊ ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ, ತಡ ಮಾಡೋದು ಬೇಡ.
ಇದು ಆಪಿಟ್ಟು ಬರ್ತಾರೆ.
ಆ್ಯಂಡ್ ಇದು ಯಾರು ಬರ್ತಡೇನೂ ಅಲ್ಲ ಫ್ರೆಂಡ್ಸ್ ಇವತ್ತು.
ಅಲ್ಲ, ಅಪ್ಪ
ಓಕೆ, ಸ್ಟಾಪ್ ಫ್ರೆಂಡ್ಸ್.
ಚಾಪ್.
ಈ ವ್ಲಾಗ್ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹೇಳು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅನ್ನು.
ಟಮಾಟಿ ಶೇಮಾಟು ಟಮಾಟಿ.
ಸೊ ಗಾಯ್ಸ್, ಏನಂದರೆ ಇಲ್ಲಿ ಸ್ಪೆಷಲ್ ಬಟ್ಟೆ ಇದೆ. ಈಗ ನಾನು ಬಟ್ಟೆನ ಮಡ್ಚ್ತಾ ಇದ್ದೀನಿ, ನಮ್ಮ ಬೇಬಿದು ಪ್ಯಾಕ್ ಮಾಡ್ತಾ ಇದ್ದೀನಿ.
ಇದು
ಸೊ ಹಾಗೆ ಹೇಗೂ ವ್ಲಾಗು ಮಾಡಿರಲಿಲ್ಲ, ಓಕೆ.
ಬಂದೆ. ಇದು ನಂದು.
ಈ ಇನ್ಫಾರ್ಮೇಷನ್ ನಿಮಗೆ ಕೊಟ್ಟಿರಲಿಲ್ಲ, ಅದಕ್ಕೆ ಹಾಗೆ ನಿಮಗೂ ಇನ್ಫಾರ್ಮೇಷನ್ ಕೊಟ್ಟಂಗಾಗತ್ತೆ ಅಂತೇಳಿ.
ಬತ್ತಲೆ ಕಚ್ಕೊಂಡರು. ಕಾಣ್ತೈತಾ ಅಮ್ಮ? ಕಾಣ್ತೈತಾ?
ಓಕೆ ಫ್ರೆಂಡ್ಸ್, ಈ ಇದ್ರೊಳಗೆ ಒಂದಷ್ಟು ಬಟ್ಟೆ ಇದ್ದಾವೆ. ಈ ಬಟ್ಟೆ ಬಗ್ಗೆ ನಿಮಗೆ ಹೇಳ್ಬೇಕು ನಾನು, ಓಕೆನಾ? ಇದು ನಮ್ಮ ಅಮ್ಮನೇ ಇಷ್ಟು, ನಮ್ಮ ಬೇಬಿಗೆ ಎಷ್ಟು ಬಟ್ಟೆ ಇದ್ದಾವೆ ಇದೆಲ್ಲ ಓವರಾಲ್ ನಮ್ಮ ಅಮ್ಮನೇ ಕೊಡ್ಸಿರೋದು. ಒಂದ್ಸತಿ ನಮ್ಮ ಮನೆಗೆ ಬಂದಿದ್ರು ನಾವು ತಿಪ್ಟೂರಲ್ಲಿ ಇದ್ದಾಗ. ನಮ್ಮ ಬೇಬಿಗೆ ಆಗ ಇನ್ನು ಸಣ್ಣ ಬೇಬಿ ಇದ್ಲು. ಅವರು ಸಂಕ್ರಾಂತಿ ಟೈಮಲ್ಲಿ ಬಂದಿದ್ರು. ಅವಳಿಗೆ ಯಾವಾಗ ಈ ಡ್ರೆಸ್ಗಳೇ ಆಗ್ತಾ ಇರಲಿಲ್ಲ ನೋಡಿ, ಇಲ್ಲಿ ಆಗ್ತಾನೆ ಇರಲಿಲ್ಲ. I think ಈಗಲೂ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ.
ಅಮ್ಮ, ಇನ್ನು ಆಗಲ್ಲ.
ಎಲ್ಲ ಹಿಡ್ಕ, ಈಗಲೂ ಲೂಸ್ ಆಗ್ಬೋದು, ಬಟ್ ಆದರೂ ಪ್ಯಾಕ್ ಮಾಡ್ತಿದ್ದೀನಿ. ಒಂದ್ಸತಿನೂ ಹಾಕಿಲ್ಲ, ನೋಡೋಣ ಇನ್ನು ಮುಂದೆ ಹಾಕೋಣ ಅಂತ.
ಅಮ್ಮ,
ಆಯ್ತಾ? ಬೈ ಪ್ಯಾಂಟ್ ಪ್ಯಾಂಟ್ ತಮ್ಮಲ್ಲ. ಅಯ್ಯೋ ಗಾಯ್ಸ್, ಒದೆ ಕೊಡ್ತೀನಿ ತಮೇಲಿ.
ಇದು ನಂದು.
ನೋಡಿ ಇಲ್ಲಿ ಎಷ್ಟು ಉದ್ದ ಇದ್ದಾವೆ, ಈಗಲೂ ಆಗುತ್ತೋ ಇಲ್ಲೋ ಅಂತ ನಂಗೆ ಗೊತ್ತಿಲ್ಲ, ತುಂಬ ಉದ್ದ.
ಇದು ಆಗಲ್ಲ.
ಹಾಂ,
ಆಗಲ್ಲ.
ನೋಡೋದ್ರ ನೋಡೋಣ. ಆದರೂ ಪ್ಯಾಕ್ ಮಾಡ್ಕೊತಾ ಇದ್ದೀನಿ, ಆದಷ್ಟು ಹಾಕುತ್ತೆ ಅಂತ. ಹೊಸವು ಸುಮ್ಮನೆ ಇಟ್ಟು ಏನಕ್ಕೆ ಅಂದ್ಕೊಂಡು. ತುಂಬ ಚೆನ್ನಾಗಿದ್ದಾವೆ ಇವೆಲ್ಲ, ಬಟ್ ಒಂದು ಸತಿನೂ ಹಾಕಿಲ್ಲ.
ಅಮ್ಮ, ಇದು ನಂದು.
ಎಲ್ಲ ನಿಂದೆ ಅದು, ಸುಮ್ಮನಿರು. ಬಟ್ ಒಂದು ಸತಿನೂ ಹಾಕಿಲ್ಲ, ಏನು ಮಾಡೋದು ನೋಡಿ. ಎಲ್ಲ ಕ್ಯೂಟಾಗಿ ಚೆನ್ನಾಗಿದ್ದಾವೆ.
ಇದು ನಂದು.
ನಿಂದ ಪ್ಯಾಂಟ್ ಮಾತ್ರ ದೊಡ್ಡ ದೊಡ್ಡ ಗಾಯ್ಸ್.
ಇದು ನಂದು.
ಅದು ನಿಂದೇನಾ? 3 ಪ್ಯಾಂಟು, ಸಾರಿ 4 ಟೀ ಶರ್ಟು, 4 ಪ್ಯಾಂಟು. ನೋಡಿ ಇಲ್ಲಿ 1 2 1 2 3 4 4 ಪ್ಯಾಂಟು 4 ಎಲ್ಲ ಹಾಗೆ ಇಟ್ಟಿದ್ದೀನಿ.
ಅಮ್ಮ, ಇದು ನಂದು.
ತಮ್ಮೇಲೆ ಹಾಕಬೇಡ, ಅಲ್ಲಿ ಹಾಕೊಳ್ಳಂತೆ ತಮ್ಮೇಲೆ ಅಜ್ಜಿ ಮನೆ ಬಿಡು. ಕೋಲ್ ತಂದು ತಮ್ಮ ತಮ್ಮ ಎಲ್ಲ ಆಯ್ತದ ಬ್ಯಾಗ್. ಓಕೆ ಫ್ರೆಂಡ್ಸ್, ಇಷ್ಟು.
ಅಲ್ಲದೆ.
ಆ್ಯಂಡ್ ಇವಾಗ ಹೇಳ್ತೀನಿ, ತಡ ಮಾಡಲ್ಲ. ಏನಕ್ಕೆ ಹೋಗ್ತಿರೋದು ಅಂದರೆ, ಓಕೆ ಫೈನ್, ನಾನೇನು ಹೇಳಿದೆ ನಿಮಗೆ, ಹಳ್ಳಿಗೆ ಹೋಗಿ ಹಸು ಮೇಯಿಸ್ತೀನಿ ಅಂದಿದ್ದೆ.
ಅಲ್ಲತ್ತೆ.
ಹ್ಞೂ ತಗ, ಹಸು ಮೇಯಿಸ್ತೀನಿ ಅಂತ ಹೇಳಿದ್ದೆ ನಿಮ್ಮ ಜೊತೆಗೆ. ಬಟ್ ನನಗನ್ಸುತ್ತೆ ಅದು ಒಂದು 6 ಮಂತ್ ಗಬ್ಬಾಗ್ಬಿಟ್ರೆ ಆಮೇಲೆ ಮತ್ತೆ ಹಾಲು ಕೊಡೋಲ್ಲ. ಆಮೇಲೆ ನಾವು ಇವಾಗ ದುಡ್ಡನ್ನ ಸೇವ್ ಮಾಡಬೇಕು ಅಂದ್ಕೊಂಡಿದ್ದೀವಲ್ವ, ಕರೆಕ್ಟಾಗಿ ಅದು ಸೇವ್ ಆಗಲ್ಲ.
ಇದು ತಂದ. ಅಮ್ಮ,
ಈಗ ಒಂದು ಜಾಬ್ಗೆ ಹೋದರೆ ಬೆಸ್ಟು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಓಕೆ, ಹಸು ಫೈನ್, ನಮ್ಮ ಅತ್ತೆನೇ ಮೇಯಿಸ್ಕೊಳ್ಳಿ, ಫೈನ್, ನಾನು ಏನಾದರೂ ಕೆಲ್ಸಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ.
ಇಲ್ಲೇ.
ನೈಸ್. ನಮ್ಮ ಹಸ್ಬೆಂಡ್ಗೂ ಕೂಡ ಒಪ್ಸಿದ್ದೀನಿ.
ಇದು ಅದೇ.
ಅವ್ರು ಒಪ್ಪಿರಲಿಲ್ಲ ಇಷ್ಟು ದಿವಸ, ಈಗ ಯಾವ ದೇವ್ರು ಬುದ್ಧಿ ಕೊಟ್ಟರೋ ಗೊತ್ತಿಲ್ಲ. ಹೇಗೆ ಅರ್ಥ ಮಾಡಿಸ್ಬೇಕೋ ಅರ್ಥ ಮಾಡಿಸಿದ್ದೀನಿ. ಏಕೆಂದರೆ ಅವ್ರದ್ದು ಇರೋದು ಚಿಕ್ಕ ಮನೆ. ನಾನು ನಿಮಗೆ ಹೇಳ್ತಿದ್ದೀನಲ್ವ, ನಂದು ಡ್ರೀಮ್ ಇರೋದು ಒಂದು ಚೆನ್ನಾಗಿರೋ ಅಂಥದ್ದು ಒಂದು ಹೌಸ್ ಕಟ್ಟಿಸ್ಬೇಕು ಅನ್ನೋದು ಡ್ರೀಮ್ ಇದೆ. ಆ ಡ್ರೀಮ್
ಇಲ್ಲೇ.
ಫುಲ್ಫಿಲ್ ಮಾಡಬೇಕು ಅಂದರೆ ಒಬ್ಬರು ದುಡಿದ್ರೆ ಆಗಲ್ಲ, ಇಬ್ಬರು ದುಡಿಬೇಕು.
ಇಲ್ಲಿ.
ಚೆನ್ನಾಗಿದೆ ಸ್ವಲ್ಪ, ಇಬ್ಬರು ದುಡಿಬೇಕು.
ಚೆನ್ನಾಗತ್ತ.
ಆ್ಯಂಡ್ ನಮ್ಮ ಬೇಬಿ ಈಗ ಅವ್ರಿಗೂ ಒಂಥರ ಮುಜುಗರ ಆಗಬಾರ್ದಲ್ವ, ಅವರು ಕ್ಲಾಸ್ಗೆ ಹೋಗ್ಬೇಕಾದ್ರೆ ಎಲ್ಲ ನನ್ನ ಫ್ರೆಂಡ್ಸ್ ಮನೆಯೆಲ್ಲ ಎಷ್ಟು ಚೆನ್ನಾಗಿದೆ, ನಮ್ಮ ಮನೆ ನೋಡಿ ಹೀಗಿದೆ ಅಂತೆಲ್ಲ ಅವರು ಆ ಥರ ಫೀಲ್ ಆಗಬಾರ್ದು ಅಂತ ನಾನು ಕೂತ್ಕೊಂಡು ಒಂದಿನ ಫುಲ್ಲು ನಮ್ಮ ಹಸ್ಬೆಂಡ್ಗೆ ತಿಳಿ ಹೇಳಿದ್ದೀನಿ. ಆಮೇಲೆ ರಿಲೇಷನ್ಸು ಅಷ್ಟೇ, ನಾವು ಚೆನ್ನಾಗಿದ್ರೆ ಎಲ್ಲ, ನಮ್ಮನೆ ಚೆನ್ನಾಗಿದ್ರೆ ಎಲ್ಲರೂ, ಇಲ್ಲಾಂದರೆ ಬೀದಿಲಿ ನಿಂತ್ಕೊಂಡು ಆಡ್ಕೋತಾರೆ ಹೊರ್ತು ನಾವು ದುಡ್ಕೊಂಡು ಚೆನ್ನಾಗಿರ್ಬೇಕು ಅಂತ ಎಲ್ಲ ಹೇಳಿದ್ದೀನಿ. ಸದ್ಯ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಫೈನಲಿ ನನ್ನ ಕೆಲ್ಸಕ್ಕೆ ಕಳ್ಸೋಕ್ಕೆ ಒಪ್ಕೊಂಡಿದ್ದಾರೆ. ಏನಂದರೆ ಒಂದು ಗುಡ್ ನ್ಯೂಸು, ಒಂದು ಬ್ಯಾಡ್ ನ್ಯೂಸು. ಏನಂದರೆ ನಾನು ಕೆಲ್ಸಕ್ಕೆ ಹೋಗೋದು ಓಕೆ, ಇನ್ನು ಕೆಲಸ ಏನೂ ಹುಡ್ಕಿಲ್ಲ, ನೋಡೋಣ, ನಮ್ಮ ಬೇಬಿನ ಕರ್ಕೊಂಡೋಗಿ ಫಸ್ಟ್ ಬಿಟ್ಟು ಬಂದ್ಬಿಟ್ಟು ಆಮೇಲೆ ಕೆಲಸ ಹುಡ್ಕೋಣ ಅಂತ. ಗುಡ್ ನ್ಯೂಸ್ ಏನಂದರೆ, <laughs> ನೀನೊಬ್ಬಳೇ ಹೋಗು.
ಅಮೀನು ಬಾಡ. ಅಮೀನು ಬಾಡ.
ಗುಡ್ ನ್ಯೂಸ್ ಏನಂದರೆ, ಸರಿ ಆಯಿತು, ಗುಡ್ ನ್ಯೂಸ್ ಏನಂದರೆ ಇವ್ರ ಕೆಲ್ಸಕ್ಕೆ ಕಳ್ಸೋಕೆ ಒಪ್ಕೊಂಡಿರೋದು.
ಅಮೀನು ಬಾಡ. ನಾನು ಒಬ್ಬಳೆ.
ಬ್ಯಾಡ್ ನ್ಯೂಸ್ ಏನಂದರೆ ನಮ್ಮ ಬೇಬಿನ ನಾನು ನಮ್ಮಮ್ಮ ಮನೆಯಲ್ಲಿ ಕರ್ಕೊಂಡೋಗಿ ಬಿಡೋಣ ಅಂದರೆ ಈ ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕೆಲ್ಸಕ್ಕೆ ಹೋಗ್ತಿದ್ರೆ ಆಗಲ್ಲ ಅಲ್ವಾ, ಕೆಲಸ
ಅಮ್ಮ, ಅಮ್ಮಿ ಆಗಲ್ಲ.
ಸರಿ ಆಯಿತು, ಸುಮ್ಮನೆ ಇರು, ಮಾತಾಡಬೇಡ.
ಚಿಮ್ಮದು.
ಸೊ ಕೆಲ್ಸಕ್ಕೆ ಹೋಗೋ ಹತ್ರ ಎಲ್ಲ ನಂಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ ಅವಳನ್ನ. ಅದಕ್ಕೆ ಈಗ ಹೇಗಿದ್ರು ಅವಳಿಗೆ 2.5 ವರ್ಷ,
ಅಮ್ಮ ಆಗಲ್ಲ.
ಸುಮ್ಮನೆ.
ಓಡು.
ಈಗ ಅವಳಿಗೆ ಹೇಗಿದ್ರು 2.5 ವರ್ಷ, 3 ವರ್ಷ ಆದಮೇಲೆ, ಇನ್ನೂ 3 ವರ್ಷ ಆದಮೇಲೆ ಅವಳು 1ನೇ ಕ್ಲಾಸ್ ಆಗ್ತಾಳೆ. ಅವಳು 1ನೇ ತರಗತಿ ಫಸ್ಟ್ ಸ್ಟ್ಯಾಂಡರ್ಡ್ ಅಷ್ಟೊತ್ತಿಗೆ ಮನೆ ಕಟ್ಟಿ ಫುಲ್ ಮುಗಿಸ್ಬೇಕು ಅನ್ನೋದು ನನ್ನ ತಲೆಯಲ್ಲಿರೋದು, ಓಕೆನಾ? 3 ವರ್ಷದಲ್ಲಿ ಹೇಗಾದರೂ ಮಾಡಿ ಸ್ವಲ್ಪ ದುಡ್ದು ಸೇವಿಂಗ್ಸ್ ಮಾಡಿ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ ಆಮೇಲೆ ಕರ್ಕೊಂಬರೋಣ ಅಂತ. ತುಂಬ ದಿವಸ ಸೂಪರ್, ತುಂಬ ದಿವಸ ಬಿಡ ಅಂತ ಪ್ಲ್ಯಾನ್ ಏನಿಲ್ಲ.
ಇಲ್ಲಿ.
ಒಂದು 3 ವರ್ಷ ನಮ್ಮಮ್ಮ ಮನೇಲಿ ಬಿಡೋಣ, UKG LKG ಎಲ್ಲ ಅಲ್ಲೇ ಮುಗಿಸ್ಲಿ. ಮತ್ತು ಪ್ರತಿ ಸ್ಯಾಟರ್ಡೆ ಸಂಡೇ ಬರ್ತಿರುತ್ತೆ, ಹಬ್ಬಗಳು ಬರ್ತಿರುತ್ತೆ, ಅವಾಗ ಹೋಗಿ ನೋಡ್ಕೊಂಡು ಬರ್ಬೋದು. ಈಗ ನಾವು ನನಗೆ ಗೊತ್ತು, ನನಗೂ ನಮ್ಮ ಹಸ್ಬೆಂಡ್ಗೂ ಈ ಬೇಬಿನ, ಕ್ಯೂಟ್ ಬೇಬಿನ ಬಿಟ್ಟಿರೋಕ್ಕಾಗಲ್ಲ ಅಂತ. ನೀವು ಕೂಡ ತುಂಬ ಮಿಸ್ ಮಾಡ್ಕೋತೀರ ಅಂತ ಗೊತ್ತು ಇನ್ನು ಮುಂದೆ. ಬಟ್ ಇನ್ನು ಮುಂದೆ ನಮ್ಮ ಬೇಬಿ ನನ್ನ ವ್ಲಾಗಲ್ಲಿ ಇರೋಲ್ಲ. ತುಂಬ ಬೇಜಾರಾಗ್ತಿದೆ ನನಗೆ, ಬಟ್ ಏನು ಮಾಡೋಕ್ಕಾಗಲ್ಲ. ನಾವು ಚೆನ್ನಾಗಿರ್ಬೇಕು ಅಂದರೆ ನಮ್ಮ ಬೇಬಿನ ಬಿಟ್ಟಿರಲೇಬೇಕು. ನಾನು ಒಂದೊಂದು ಸಲ ಫುಲ್ಲು
ಅಮ್ಮ ಅಮ್ಮ ದಾರಿ ಬಿಟ್ಟು.
ವಿಡಿಯೋ ಮುಂದೆ ಅಳಬೇಕು ಅನ್ನೋದು ನನ್ನ ಇಂಟೆನ್ಷನ್ ಇರಲ್ಲ ಫ್ರೆಂಡ್ಸ್, ಆದರೆ ನನಗೆ ಗೊತ್ತಿಲ್ದಂಗೆ ಫೀಲ್ ಆಗಿಬಿಡ್ತೀನಿ ಅಷ್ಟೇ. ಈಗ ಅವಳಿಗೆ 2.5 ವರ್ಷ, ಡಿಸೆಂಬರ್ ಅಷ್ಟೊತ್ತಿಗೆ ಒಂದು 4 ತಿಂಗಳು ನಮ್ಮ ಅಮ್ಮರವಳನ್ನ ಇಟ್ಕೊಂಡು ಆಟ ಆಡಿಸ್ಬೇಕಷ್ಟೆ. ಆಮೇಲೆ ಅಂಗನವಾಡಿ ಅಥವಾ UKG LKGಗೆ ಹೋಗೋಕ್ಕೆ ಸರಿ ಆಗತ್ತೆ ಅಂದ್ಕೊಂಡು ಡಿಸೈಡ್ ಮಾಡಿದ್ದೀವಿ.
ಇದು ಬಿಚ್ಚಲ್ಲ.
ಒಂದು 3 ವರ್ಷ ಯಾರಿಗೋಸ್ಕರನೂ ಅಲ್ಲ, ನಮ್ಮ ಕ್ಯೂಟ್ ಬೇಬಿಗೋಸ್ಕರನೇ.
ಇದು ದಾರ.
ಅವಳು ಚೆನ್ನಾಗಿ ಒಂದು ಒಳ್ಳೆ ಮನೇಲಿ ಇರಬೇಕು ಅನ್ನೋದು ನನ್ನ ಆಸೆ.
ಅಮ್ಮ
ಸೊ ಹಾಗಾಗಿ ಒಂದು 3 ವರ್ಷ ನಮ್ಮಮ್ಮ ಮನೆಗೆ ಕರ್ಕೊಂಡೋಗಿ ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್.
ಇದು ಬಿಚ್ಚು.
ಇದು ಅಟ್ ಪ್ರೆಸೆಂಟ್ ಅಪ್ಡೇಟು. ಇವತ್ತು ಡೇಟ್ ಕೂಡ ಹೇಳ್ತೀನಿ ಎಷ್ಟನೇ ಡೇಟ್ ಅಂತ. ಇವತ್ತು 23. ನಾನು ನಾಳೆ ಸ್ಯಾಟರ್ಡೆ, ನಾಳೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ.
20 ಕಚ್ ಆಲೆ ತೈತರೆ ಕಚ್ ಆಲಲು ಒತ್ತಿ ಕಚ್ಚನುಂಡಿ ಆಲ್ ಕಚ್ಚಿ ಮುದ್ದೆಯ
ನಾಳೆ ಕರ್ಕೊಂಡೋಗಿ ನಾಡ್ದು ಬರ್ತೀನಿ ನಾನು 25ಕ್ಕೆ. ಆ್ಯಂಡ್ ಇದು ಆಗಸ್ಟು, ಓಕೆನಾ? ಈ ವ್ಲಾಗ್ ಏನಿಲ್ಲ, ನಿಮಗೆ ಬುಧವಾರ ಅಥವಾ ಭಾನುವಾರನೇ ಅಪ್ಡೇಟ್ ಆಗ್ಬೋದು.
ಮಾರು.
ಓಕೆ, ಇಷ್ಟು ಭಾನುವಾರನೇ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಬಾರದ ಕಚ್ಚಿದ.
ಇಷ್ಟು ಅಟ್ ಪ್ರೆಸೆಂಟ್ ಅಪ್ಡೇಟು. ಅದಕ್ಕೆ ಬಟ್ಟೆಗಳೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ, ಬಟ್ಟೆಗಳು ಬೇಕಾಗತ್ತೆ.
ಅಮ್ಮ ಅದು ಬಟ್ಟೆ.
ಕ್ರೀಮ್ಸು ಸೋಪೆಲ್ಲ ಅವರೇ ತಗೋತಾರೆ, ಜಸ್ಟ್ ಬಟ್ಟೆ ಅಷ್ಟೇ ನಾನು ಪ್ಯಾಕ್ ಮಾಡ್ತಾ ಇದ್ದೀನಿ. ಕ್ರೀಮು ಸೋಪೆಲ್ಲ ಆಲ್ಮೋಸ್ಟ್ ಅವಳ್ದಿದೆಯಲ್ಲ, ಅದನ್ನೇ ತಗೊಂಡೋಗಿ ಕೊಡ್ತೀನಿ ಅಷ್ಟೇ, ಇನ್ನೇನು ಇಲ್ಲ. ಬಟ್ ತುಂಬ ಫೀಲ್ ಆಗ್ತಿದೆ ಗೈಸ್, ಹೇಗೆ ಮ್ಯಾನೇಜ್ ಮಾಡ್ತೀನೋ ಗೊತ್ತಿಲ್ಲ. ನಮ್ಮ ಬೇಬಿನ ಬಿಟ್ಟಿದ್ವಿ.
ಅಮ್ಮ ಬಿಚ್ಚು.
ಆದಷ್ಟು ಬೇಗ ಒಂದು ಕೆಲಸ ಹುಡುಕಬೇಕು, ಓಕೆನಾ?
ಬಿಚ್ಚೆ.
ಕೆಲಸ ಹುಡಿಕೊಂಡ್ರೆ ಅವಳನ್ನ ಮರ್ತ್ಬಿಡ್ತೀನಿ, ಮರೆಯಲ್ಲ, ಬಟ್ ಒಂದು ಬೇರೆ ಒಂದು ವಾತಾವರಣ ಸಿಗುತ್ತಲ್ಲ.
ಅಮ್ಮ ಮಾಡಿಲ್ಲ. ಅಮ್ಮ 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 ಮಾಡಿಲ್ಲ.
ಮರಿಯಲ್ಲ ನೋಡಿ, ಅವಳು ಹೇಳ್ತಾಳು. ನನ್ನ ಮರೀತ್ಯಾ?
ನಾನು ಮಾಡಿ.
ನನ್ನ ಮರೀತ್ಯಾ? ಅಲ್ಲಿ ನೋಡಲಿ ಹೇಳು, ನನ್ನ ಮರೀತ್ಯಾ?
ನಾನು ಮಾಡಿ.
ಬೇಬಿನ ಮರೀತ್ಯಾ?
ಬೇಬಿ ಬೇಬಿ.
ಅಜ್ಜಿ ಮನೆಗೆ ಹೋಗ್ತೀಯಾ?
ಅಜ್ಜಿ.
ಅಲ್ಲಿ ಯಾರ್ಯಾರು ಇರ್ತಾರೆ?
ಅಲ್ಲಿ ಬಾಬಾ.
ಹಾಂ, ಆಮೇಲೆ?
ಆಮೇಲೆ ಒಂದು ಮಾತೆ.
ಹಾಂ, ಆಮೇಲೆ ಯಾರು ಇರ್ತಾರೆ? ಬಾಬಾ ಇರುತ್ತೆ. ಆಮೇಲೆ?
ಆಮೇಲೆ ಮಾಮ, ಚೋಣ, ಅಜ್ಜಿ, ಶೋಭಾ.
ಹಾಂ, ಮಾಮ, ಸೋನು, ಅಜ್ಜಿ, ಶೋಭಾ. ನನಗೆ ಫುಲ್ ನಂಬಿಕೆ ಇದೆ ನಮ್ಮ ಅಮ್ಮ ಮೇಲೆ. ಏಕೆಂದರೆ ಅವ್ರು ನಾವೇ ಅಷ್ಟು ಚೆನ್ನಾಗಿ ನೋಡ್ಕೊಳಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಡ್ತಾರೆ. ಪ್ರತಿ ಒಂದು ಹಬ್ಬಕ್ಕೂ ಬಟ್ಟೆ ತಂದು ಕೊಡ್ತಾರೆ, ಪ್ರತಿ ಊಟ ತಿಂಡಿ ಸ್ವೀಟು ಸ್ನ್ಯಾಕ್ಸ್ ಎಲ್ಲ ನಮ್ಮನೇಲಿ ತುಂಬ ಚೆನ್ನಾಗೇ ಇರುತ್ತೆ.
ಅಮ್ಮ ಅಮ್ಮ ತೀತು ಒಂದೇ ಕಚ್ಚ ಒಂದಲ್ಲ ಒಂದೇ ಕಚ್ಚ ಒಂದೇ.
ನನಗೆ ಒಂದು ನಂಬಿಕೆ ಏನು ಅಂದರೆ, ಇಲ್ಲಿದ್ದಾಗ ಎಷ್ಟು ಚೆನ್ನಾಗಿರ್ತಾಳೋ ಅಲ್ಲಿಗೆ ಹೋದ್ಮೇಲೆ ಇನ್ನೂ ಚೆನ್ನಾಗಿರ್ತಾಳೆ ಅನ್ನೋದು ನನ್ನ ನಂಬಿಕೆ. ಹೇಳಿ ಚಿನ್ನಿ, ಬಟ್ಟೆ ಮಡ್ಚ್ತೀನಿ ಈಗ, ಮಾತು ಸಾಕು, ಬಟ್ಟೆ ಎಲ್ಲ ಮಡ್ಚಿಟ್ಬಿಡ್ತೀನಿ. ಏಕೆಂದರೆ ನಾಳೆ ಆಗಲ್ಲ,
ಇದು ಇದು ಬಿಚ್ಚು.
ನಾಳೆ ಆಗಲ್ಲ. ಸೊ ಹಾಗಾಗಿ ಇವಾಗಲೇ ಮಡ್ಚಿಡ್ತಾ ಇದ್ದೀನಿ.
ಅಮ್ಮ ಅಲ್ಲ, ಆಗಲ್ಲ.
ಆಗಲ್ಲ. ಸೊ ಗಾಯ್ಸ್, ನನಗೆ ಗೊತ್ತಿಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀನಿ, ಬಟ್ ಫುಲ್ ಫೀಲ್.
ಆಗಲ್ಲ. ಅಮ್ಮ ಹಂಗೆ ಆಗಲ್ಲ. ಅಮ್ಮ ಹಂಗೆ ಆಗಲ್ಲ.
ಹಾಂ, ನಿಂಗೆ ಆಗಲ್ವಾ? ಸರಿ ಆಯಿತು. ಫುಲ್ಲು ಫೀಲ್ ಆಗ್ತಿದೆ.
ಅಮ್ಮ ಬಿಚ್ಚು.
ನೋಡೋಣ, ಇಷ್ಟೂ ಬಟ್ಟೆನೂ ಮಡ್ಚ್ಬಿಟ್ಟು ನಾನು
ಅಮ್ಮ ಬಿಚ್ಚೆ. ಕೊಟ್ಟ.
ಅವರು ಮನ್ಸು ಬದಲಾಯಿಸೋಷ್ಟ್ರಲ್ಲಿ ನಾನು ಕೆಲಸ ಹುಡುಕೋಬೇಕು. ನಮ್ಮ ಹಸ್ಬೆಂಡ್ ಮನ್ಸು ಬದಲಾಯಿಸೋದ್ರಲ್ಲಿ ಅವ್ರು ಹೆಂಗೆ ಏನು ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ನಮ್ಮ ಬೇಬಿಗೋಸ್ಕರ, ನಮ್ಮ ಬೇಬಿಗಾಗಿ ನಾನು ಕಳಿಸ್ತಾ ಇರೋದು. ಸೈಡ್ ಬಾ. ಹಾಂ, ಬಾಯ್ ಮಾಡಿಬಿಡು. ನಾಳೆ ಒಂದು ವ್ಲಾಗಲ್ಲಿ ಇರ್ಬೋದು ಅಷ್ಟೇ ಅವಳು. ಇನ್ನೊಂದು ಈ ವ್ಲಾಗ್ ಬಿಟ್ಟರೆ ಇನ್ನೊಂದು ವ್ಲಾಗಲ್ಲಿ ಇರ್ಬೋದು.
ಅಮ್ಮ ಬಿಚ್ಚು.
ಬಿಚ್ಚಕ್ಕೆ ಬರಲ್ಲ ಗುಂಡ ಇದು, ತಗ. ಇನ್ನೊಂದು ವ್ಲಾಗಲ್ಲಿ ಇರ್ತಾಳೆ ಅಷ್ಟೇ. ಬಾಯ್ ಲಿಚಿನಿ. ಎಲ್ರಿಗೂ thank you ಹೇಳು ಎಲ್ರಿಗೂ.
Thank
ಹಾಂ, ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ಕಮೆಂಟ್ ಮಾಡಿ.
ಏಕ ಮಾಡಿ, ಶೇರ್ ಮಾಡಿ, ಟಮಾಟರಿ ಆವಾಲು.
I love you ಹೇಳು. ಇನ್ನು ಎಷ್ಟು ದಿವಸ ಇರ್ತೀಯಾ?
9 7.
7 days, 9 ದಿನ.
9.
ನೀವ ಚಿನಿಯಾ, ಎಲ್ರಿಗೂ ಮಿಸ್ you ಅನು. ಎಲ್ರಿಗೂ
ಎಲ್ಲಿಗೂ
ಮಿಸ್ you.
ವಿಚ್ಚ.
ಅವಳಿಗೆ ಗೊತ್ತಾಗ್ತಿಲ್ಲ, ಬಟ್ ನೀವೆಲ್ಲ ಮಿಸ್ ಮಾಡ್ಕೋತೀರ. ಯಾಕೆಂದರೆ ನಾನು ಲೈವ್ ಬಂದಾಗೆಲ್ಲ ಕೇಳ್ತೀರಾ ಬೇಬಿ ಏನು ಮಾಡ್ತಿದೆ ಅಂತ ಎಲ್ಲ.
ಬೇಬಿ ಓದ.
ಯೂಟ್ಯೂಬ್ ವಿಷಯ ಏನಾಗುತ್ತೆ ಗೊತ್ತಿಲ್ಲ, ಅಂದರೆ ಸ್ಟಾಪ್ ಮಾಡ್ತೀನಾ ಅಥವಾ ಕಂಟಿನ್ಯೂ ಮಾಡ್ತೀನಾ ಆಫೀಸಾ, ಅದೆಲ್ಲ ನಾನು ಕೆಲ್ಸಕ್ಕೆ ಹೋಗೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಅಮ್ಮ ಆಪಿಚ್ಚು. ಅಮ್ಮ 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 ಆಪಿಚ್ಚು.
ಅಂದರೆ ಯಾವ ಕೆಲಸ ಚಾಯ್ಸ್ ಮಾಡ್ತೀನಿ, ಅಲ್ಲಿ ಹೇಗೆ ಅನ್ನೋದ್ರ ಮೇಲೆಲ್ಲ ಡಿಪೆಂಡ್ ಆಗಿರುತ್ತೆ.
Cut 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 cut
ನನಗಿಷ್ಟ ಮಾಡಬೇಕು ಅಂತಲೇ ಇದೆ, ಬಟ್ ನಾನು ಯಾವುದಾದ್ರೂ ಕಷ್ಟದ ಕೆಲ್ಸಕ್ಕೆ ಹೋದಾಗ, ನನಗೆ ತುಂಬ ರೆಸ್ಟ್ ಸಿಗದೆ ಇದ್ದಾಗ ನಾನು ಮಾಡ್ತೀನೋ ಇಲ್ವೋ ಅದು ನಂಗೆ ಗೊತ್ತಿಲ್ಲ ಗೈಸ್, ಓಕೆನಾ?
ಇಲ್ಲಿ
ಬಟ್ ಒಂದು ಡಿಸೈಡ್ ಮಾಡಿದ್ದೀವಿ, ಒಂದು 3 ಇಯರ್ಸ್ ಫುಲ್ ಕಷ್ಟಪಟ್ಟು ದುಡಿಲೇಬೇಕು ಅಂತ.
ಗಿಡ್ಡ ಕಡ್ಡ ಕಡ್ಡ.
ಅಟ್ ಪ್ರೆಸೆಂಟ್ ಅಪ್ಡೇಟ್ ಇಷ್ಟು. ಆ್ಯಂಡ್ ಇವತ್ತು ಇನ್ನೊಂದು ಏನಂದರೆ,
ಅಮ್ಮ
ಸೊ ಈ ವಿಷಯ ನಿಮ್ಗೆ ಹೇಳ್ಬೇಕು.
ಅಮ್ಮ
9ನೇ ಕ್ಲಾಸ್. ಇನ್ನೊಂದು ಏನಂದರೆ, ಈ ವಿಷಯ ನಿಮ್ಗೆ ಹೇಳ್ಬೇಕೋ ಬೇಡ ಗೊತ್ತಿಲ್ಲ. ಇವತ್ತು ಯಾಕೋ ಫುಲ್ಲು ಬೇಜಾರು ಅಂದರೆ ಬೇಜಾರು ಫ್ರೆಂಡ್ಸ್. ಇದು ಆಗಸ್ಟು, ನೆಕ್ಸ್ಟು ಹೋದ ತಿಂಗಳು ಜುಲೈ 23ಗೆ ನನ್ನ ಬೇಬಿ ಅಬೋರ್ಷನ್ ಆಗಿದ್ದಿನ.
ಅಮ್ಮ ತೆಂಡಿ ಅಮ್ಮ ತೆಂಡಿ
ಸೊ ಇವತ್ತಿಗೆ ಒಂದು ತಿಂಗಳಾಯಿತು. ಯಾಕೋ ಇವತ್ತು ತುಂಬ ಬೇಜಾರಾಗ್ತಾಯಿತ್ತು ಮಾರ್ನಿಂಗಿಂದ. ಸೊ ನಾನು ಡೇಟ್ ನೋಡಿದೆ, ಆಮೇಲೆ ರಿಯಲೈಸ್ ಆಯಿತು.
ಅಮ್ಮ
ಇಷ್ಟು ಈಗ ಸದ್ಯಕ್ಕೆ.
ಪತ್ತೆ ತಿಂದೆ. ಅಮ್ಮ ಪತ್ತೆ ತಿಂದೆ.
ಮೊಟ್ಟೆ ತಿಂದ? Very good.
ಅಮ್ಮ ಇನ್ನು ಪತ್ತೆ ತಿಂದ.
ನಾನು ತಿನ್ನಲ್ಲಪ್ಪ, ಇದು ಶ್ರಾವಣ, ಅವಳಿಗೆ ಮಾತ್ರ ಶ್ರಾವಣ ಆದರೂ ಮೊಟ್ಟೆ ತಿನ್ನಿಸ್ತಿದ್ದೀನಿ. ಇವತ್ತಿಗೆ ಒಂದು ತಿಂಗಳು, ಬಟ್ ತುಂಬ ಫೀಲ್ ಆಗ್ತಿದೆ. ಒಂದು ತಿಂಗಳು ನಾನೇನು ರೆಸ್ಟ್ ಮಾಡಿಲ್ಲ ಗೈಸ್, ಫುಲ್ಲು ಓಡಾಡ್ತಾ ಇದ್ದೆ.
ಬೈ
ಬಟ್ ಆಗಿರೋದ್ರಿಂದ ಬೆನ್ನು ಎಲ್ಲ ನೋಯ್ತಾ ಇದೆ.
ಅಪ್ಪ ಅಪ್ಪ ಅಪ್ಪ
ಈ ಥರ ಯಾರಿಗಾದ್ರೂ ಅಬೋರ್ಷನ್ ಏನಾದರೂ ಆದರೆ ನಂತರ ಓಡಾಡಬೇಡಿ, ಚೆನ್ನಾಗಿ ರೆಸ್ಟ್ ಮಾಡಿ, ಓಕೆನಾ?
ಅಪ್ಪ
ಸೊ ಇಳಿಚಿನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಅಪ್ಪ
ಸ್ವಲ್ಪ ಅದೆಲ್ಲ ಮರಿಬೇಕಲ್ವ ನಾನು, ಅದಕ್ಕೆ ಒಂದು ಹೊಸ ವಾತಾವರಣಕ್ಕೆ ಹೋಗೋಣ ಕೆಲಸಕ್ಕೆ ಅಂತ ಡಿಸೈಡ್ ಮಾಡಿದ್ದೀನಿ.
ಅಪ್ಪ
ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಕೆಲ್ಸಕ್ಕೆ ಹೋಗ್ತೀನಿ, ನನಗೆ ಕೆಲಸ ಸಿಗ್ತಾ ಇಲ್ವಾ, ಕೆಲಸ ಸಿಗೋಕ್ಕೆ ಎಷ್ಟು ಸಫರ್ ಪಟ್ಟೆ. ಏಕೆಂದರೆ ಡಿಗ್ರಿ ಓದಿರೋರು ತುಂಬ ಜನ ಸಿಗ್ತಾರೆ ಈ ಕಾಲದಲ್ಲಿ. ಆಮೇಲೆ ನನಗೆ ಅದು ಅಡ್ಜಸ್ಟ್ ಆಗಬೇಕು, ಟೈಮಿಂಗ್ಸ್ ಅಡ್ಜಸ್ಟ್ ಆಗಬೇಕು, ಊರು ಅಡ್ಜಸ್ಟ್ ಆಗಬೇಕು. ಸೊ ಹಾಗಾಗಿ ಮುಂದಿನ ದಿನದಲ್ಲೆಲ್ಲ ಅಪ್ಡೇಟ್ ತೋರಿಸ್ತೀನಿ, ಹೇಳ್ತೀನಿ.
ಅಮ್ಮ ಹಂಗೆ ಆಗಲ್ಲ. ಅಮ್ಮ ಅಮ್ಮ ಹಂಗೆ ಆಗಲ್ಲ.
ಹಾಂ, ನಿಂಗಾಗಲ್ವಾ? ಓಕೆ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ನಾಳೆ ವಿಡಿಯೋದಲ್ಲಿ ನಮ್ಮ ಬೇಬಿನ ನಮ್ಮ ಮನೆಯಿಂದ ಕರ್ಕೊಂಡು ಹೋಗುವಂತಹ ವಿಡಿಯೋ ಬರುತ್ತೆ, ಓಕೆನಾ? Bye, love you all, thank you.